ಶುಭೋದಯ ಸ್ನೇಹಿತರೆ, ನೀವು ಕನ್ನಡ ಭಕ್ತಿ ಯೂಟ್ಯೂಬ್ ಚಾನೆಲ್ ನೋಡುತ್ತಿದ್ದೀರಿ. ಈ ಈಗ ನಾವು ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬರುತ್ತೇವೆ. ಈ ದೇವಸ್ಥಾನವು ಶಿರಾದಿಂದ ಇಪ್ಪತ್ತು ಕಿಮಿ ಮತ್ತು ಮಧುಗಿರಿಯಿಂದ ಮೂವತ್ತೈದು ಕಿಮಿ ದೂರದಲ್ಲಿದೆ. ಇಲ್ಲಿ ರಂಗನಾಥ ಸ್ವಾಮಿ ವಿಠ್ಠಲ ರೂಪದಲ್ಲಿದೆ ಮತ್ತು ಅಮ್ಮಾವರಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಭೂತಪ್ಪ ಸ್ವಾಮಿ ದೇವಸ್ಥಾನಗಳು ಉಪ ದೇವಾಲಯಗಳಾಗಿವೆ. ದೇವಸ್ಥಾನವು ಪ್ರತಿ ಶನಿವಾರ ಅಮಾವಾಸ್ಯೆ ಪೌರ್ಣಮಿಯಾಗಿದ್ದು ವಿಶೇಷ ಪೂಜೆಯನ್ನು ನಡೆಸಲಾಗುತ್ತದೆ. ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸುತ್ತಾರೆ ಮತ್ತು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಲು ನೈವೇದ್ಯ ರೂಪದಲ್ಲಿ ರಂಗನಾಥ ಸ್ವಾಮಿಗೆ ಹೂವುಗಳನ್ನು ಅರ್ಪಿಸುತ್ತಾರೆ. ಮಾಗೋಡು ರಂಗನಾಥ ಸ್ವಾಮಿಗೆ ಪುಷ್ಪಾರ್ಚನೆ ಸಲ್ಲಿಸುವುದು ವಾಡಿಕೆಯಾಗಿದ್ದು, ಈ ವೇಳೆ ಬರುವ ಭಕ್ತರಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿದೆ. ಇಲ್ಲಿನ ದೇವಾಲಯದ ಇತಿಹಾಸಕ್ಕೆ ಬರುವುದಾದರೆ, ಕಂಬದ ರಂಗನಾಥ ಸ್ವಾಮಿಯು ಬೊಬ್ಬೂರು ಎಂಬ ಗ್ರಾಮದಿಂದ ಬಂದಿದ್ದಾನೆ ಎಂದು ಸ್ಥಳ ಪುರಾಣ ಹೇಳುತ್ತದೆ. ಮಾಗೋಡು ರಂಗನಾಥ ಸ್ವಾಮಿಯನ್ನು ಕಂಬದ ರಂಗನಾಥ ಸ್ವಾಮಿ ಎಂದು ಕರೆಯುತ್ತಾರೆ. ಕಮ್ಮಡ ರಂಗನಾಥ ಸ್ವಾಮಿ ದೇವಸ್ಥಾನದ ಎದುರು ಆಂಜನೇಯ ಸ್ವಾಮಿ ದೇವಸ್ಥಾನ, ಯಲ್ಲಮ್ಮ ದೇವಿ ದೇವಸ್ಥಾನ ಮತ್ತು ಭೂತಪ್ಪ ಸ್ವಾಮಿ ದೇವಸ್ಥಾನಗಳು ಇವೆ. ಇಲ್ಲಿ ರಂಗನಾಥ ಸ್ವಾಮಿಯನ್ನು ಹೆಚ್ಚಾಗಿ ಯಾದವರು ಪೂಜಿಸುತ್ತಾರೆ. ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಮಾಘ ಮಾಸ ಉತ್ತರಾಯಣದಲ್ಲಿ ಈ ಬ್ರಹ್ಮೋತ್ಸವವು ಏಳು ದಿನಗಳ ಕಾಲ ನಡೆಯುತ್ತದೆ. ಕೊನೆಯ ದಿನವಾದ ಇಂದು ಹೂವಿನ Rathotsava ನಡೆಯಲಿದ್ದು, ಕಂಬದ ರಂಗನಾಥ ಸ್ವಾಮಿಗೆ ತಮ್ಮ ಇಷ್ಟಾರ್ಥಗಳನ್ನು ಸಲ್ಲಿಸಲು ಅಶೇಷ ಭಕ್ತರು ಮಾಗೋಡಿಗೆ ಆಗಮಿಸಿ ಪುಷ್ಪ ಸಮರ್ಪಿಸುತ್ತಾರೆ. ಈ ಹಬ್ಬವನ್ನು ಕಣ್ತುಂಬಿಕೊಳ್ಳಲು ದೂರದೂರುಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಿದ್ದು, ಇಂತಹ ಹಬ್ಬಗಳನ್ನು ನೋಡುವುದು ತುಂಬಾ ಸ್ಫೂರ್ತಿದಾಯಕವಾಗಿದೆ. ಗ್ರಾಮ ವಾತಾವರಣ ಮತ್ತು ಹಿತಕರವಾದ ಪರಿಸರ ನಮ್ಮ ಮಕ್ಕಳಿಗೆ ನೀಡಿದ್ದು, ಇಲ್ಲಿನ ಹಿರಿಮೆಯನ್ನು ನಾವು ಎಂದಿಗೂ ಮರೆಯಬಾರದು. ಅಮಾವಾಸ್ಯೆ ಪೌರ್ಣಮಿಯಂದು ಭಕ್ತರಿಗೆ ಪ್ರತಿ ಶನಿವಾರ ಅನ್ನಸಂತರ್ಪಣೆ ಮಾಡಲಾಗುತ್ತಿದ್ದು, ದೂರದಿಂದಲೂ ಭಕ್ತರು ಆಗಮಿಸುವ ಕಾರಣ ದೇವಸ್ಥಾನದ ವತಿಯಿಂದ ವಸತಿ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಅಲ್ಲದೆ ಬಂದಿರುವ ಭಕ್ತರಿಗೆ ಯಾವುದೇ ತೊಂದರೆಯಾಗದಂತೆ ಸಾಕಷ್ಟು ಮುಂಜಾಗ್ರತೆ ವಹಿಸಿದ್ದು, ಮಾಗೋಡು ಗ್ರಾಮಸ್ಥರು ಭಕ್ತರಿಗೆ ಎಲ್ಲಾ ರೀತಿಯ ನೆರವು ನೀಡುತ್ತಿದ್ದಾರೆ.
ಶಿರಾ ತಾಲೂಕು ಮಾಗೋಡು ಗೊಲ್ಲರಹಟ್ಟಿ ಇಲ್ಲಿ ವಾಸವಾಗಿರ್ತಕ್ಕಂಥ ಕಂಬದ ರಂಗನಾಥ ಸ್ವಾಮಿ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಪ್ರತಿಯೊಂದು ಕಷ್ಟನೂ ಪರಿಹಾರ ಆಗುತ್ತೆ. ಸುಮಾರು ಹತ್ತು ಹದಿನೈದು ವರ್ಷ ಮಕ್ಕಳಾಗಿದ್ದಾರೆ, ಮಕ್ಕಳಾಗಿದ್ದಾರೆ. ಈ ಭಗವಂತ ಹಿರಿಯರ ಹತ್ರ ಬುದ್ಧರ ಅಂತ ಇದೆ, ಅಲ್ಲಿ ಹುಟ್ಟಿ ಬಂದು ಇಲ್ಲಿ ನೆಲೆಗೊಂಡಿರ್ತಕ್ಕಂಥದ್ದು. ಇಲ್ಲಿ ಪ್ರತಿ ಶನಿವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿ ವಿಶೇಷ ಪೂಜೆ ಇರುತ್ತೆ. ವರ್ಷಕ್ಕೊಂದ್ಸಾರಿ ಫೆಬ್ರವರಿ ತಿಂಗಳಲ್ಲಿ ಮಾಘ ಮಾಸದಲ್ಲಿ ಹುಣ್ಣಿಮೆಯಲ್ಲಿ ನಡೀತ ವರ್ಷಕ್ಕೊಂದ್ಸಾರಿ ಜಾತ್ರೆ ಆಗುತ್ತೆ, ಮತ್ತೆ ತೇರು ಆಗುತ್ತೆ. ಇಲ್ಲಿ ಬಂದಿರ್ತಕ್ಕಂಥ ಅವರ ಕಷ್ಟ ಪರಿಹಾರ ಆಗಿರ್ತಕ್ಕಂಥ ಭಕ್ತಾದಿಗಳು ಇಲ್ಲಿ ಟನ್ಗಟ್ಟಲೆ ಕ್ವಿಂಟಲ್ಗಟ್ಟಲೆ ತಂದು ಹೂವು ಅರ್ಪಿಸಿ ಅವರ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಜಾಸ್ತಿ ಹೂವಿನ ವಿಶೇಷತೆ, ಬೇಕಾಗಿರೋ ಹೂವು ಕೊಟ್ಟು ಇಲ್ಲಿ ಹೆಚ್ಚಿಗೆ ಅಂದ್ರೆ ದೇವರಿಗೆ ಇಷ್ಟವಾಗಿರೋದು ಹೂವ. ಈಗ ಹೂವು ಅಂತ ಏನಿಲ್ಲ, ಅಕ್ಕಿನೂ ಕೊಡ್ಬೋದು. ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರಲ್ಲ, ಅದರಿಂದನೇ ಇದು ವಿಶೇಷ ಅಂದ್ರೆ ಹೂವನೇ ಜಾಸ್ತಿ ಹೂವು ಕೊಡ್ತಾ ಇದ್ದಾರೆ. ಕೊಟ್ಟು ಅವರ ಪರಿಹಾರ, ಕಷ್ಟವೆಲ್ಲ ಪರಿಹಾರ ಮಾಡ್ಕೊಳ್ತಾ ಇದ್ದಾರೆ.
ಮಾಗೋಡು ರಂಗನಾಥ ಸ್ವಾಮಿಯನ್ನು ಕಮ್ಮಡ ರಂಗನಾಥ ಸ್ವಾಮಿ ಎಂದು ಕರೆಯುತ್ತಾರೆ. ಇಲ್ಲಿ ರಂಗನಾಥ ಸ್ವಾಮಿಯನ್ನು ಹೆಚ್ಚಾಗಿ ಯಾದವರು ಪೂಜಿಸುತ್ತಾರೆ. ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಮಾಘ ಮಾಸ ಉತ್ತರಾಯಣದಲ್ಲಿ ಈ ಬ್ರಹ್ಮೋತ್ಸವವು ಏಳು ದಿನಗಳ ಕಾಲ ನಡೆಯುತ್ತದೆ. ಕೊನೆಯ ದಿನವಾದ ಇಂದು ಹೂವಿನ ರಥೋತ್ಸವ ನಡೆಯಲಿದ್ದು, ಕಂಬದ ರಂಗನಾಥ ಸ್ವಾಮಿಗೆ ತಮ್ಮ ಇಷ್ಟಾರ್ಥಗಳನ್ನು ಸಲ್ಲಿಸಲು ಅಶೇಷ ಭಕ್ತರು ಮಾಗೋಡಿಗೆ ಆಗಮಿಸಿ ಪುಷ್ಪ ಸಮರ್ಪಿಸುತ್ತಾರೆ. ಇನ್ನು ನಮ್ಮೊಂದಿಗಿರುವ ಭೂತಪ್ಪ ಸ್ವಾಮಿ ದೇವಸ್ಥಾನದ ಅರ್ಚಕರು ಈ ದೇವಸ್ಥಾನದ ವಿಶೇಷತೆಗಳ ಬಗ್ಗೆ ವಿವರಿಸಿದರು. ಇಲ್ಲಿಯ ರಂಗನಾಥ ಸ್ವಾಮಿಗೆ ಪೂಜೆ ಸಲ್ಲಿಸಿ ನೈವೇದ್ಯದ ರೂಪದಲ್ಲಿ ಹೂವುಗಳನ್ನು ಅರ್ಪಿಸಿದರೆ ಅಂದುಕೊಂಡ ಕಾರ್ಯಗಳೆಲ್ಲ ನೆರವೇರುತ್ತದೆ. ಜೊತೆಗೆ ಬೆಂಗಳೂರು, ಮೈಸೂರು, ಆಂಧ್ರನಾಡು ಭಾಗದ ಭಕ್ತರು ಈ ದೇವಸ್ಥಾನಕ್ಕೆ ಆಗಮಿಸುತ್ತಾರೆ. ವಿಶೇಷ ಪೂಜೆಗಳು ಶನಿವಾರ ಮತ್ತು ಹುಣ್ಣಿಮೆಯಂದು ರಂಗನಾಥ ದೇವರಿಗೆ ಪೂಜೆ ಸಲ್ಲಿಸಲಾಗುವುದು. ಆ ಸಮಯದಲ್ಲಿ ಹೆಚ್ಚಿನ ಭಕ್ತರು ಆಗಮಿಸುತ್ತಾರೆ ಎಂದು ಭೂತಪ್ಪ ಸ್ವಾಮಿ ಅರ್ಚಕರು ವಿವರಿಸಿದರು. ಈ ಹಬ್ಬವನ್ನು ಕಣ್ತುಂಬಿಕೊಳ್ಳಲು ದೂರದೂರುಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಿದ್ದು, ಇಂತಹ ಹಬ್ಬಗಳನ್ನು ನೋಡುವುದು ತುಂಬಾ ಸ್ಫೂರ್ತಿದಾಯಕವಾಗಿದೆ. ಗ್ರಾಮ ವಾತಾವರಣ ಮತ್ತು ಹಿತಕರವಾದ ಪರಿಸರ ನಮ್ಮ ಮಕ್ಕಳಿಗೆ ನೀಡಿದ್ದು, ಇಲ್ಲಿನ ಹಿರಿಮೆಯನ್ನು ನಾವು ಎಂದಿಗೂ ಮರೆಯಬಾರದು. ಅಮಾವಾಸ್ಯೆ ಪೌರ್ಣಮಿಯಂದು ಭಕ್ತರಿಗೆ ಪ್ರತಿ ಶನಿವಾರ ಅನ್ನಸಂತರ್ಪಣೆ ಮಾಡಲಾಗುತ್ತಿದ್ದು, ದೂರದಿಂದಲೂ ಭಕ್ತರು ಆಗಮಿಸುವ ಕಾರಣ ದೇವಸ್ಥಾನದ ವತಿಯಿಂದ ವಸತಿ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಭಕ್ತರಿಗೆ ಯಾವುದೇ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸಲಾಗಿದೆ.
ಮಾಗೋಡು ಗ್ರಾಮದ ಹಿರಿಯರು ಈ ದೇವಾಲಯದಲ್ಲಿ ಅನೇಕ ಘಟನೆಗಳನ್ನು ನೋಡಿದ್ದಾರೆಂದು ಹೇಳುತ್ತಾರೆ ಮತ್ತು ಅನೇಕ ಜನರು ತಾವು ಬಯಸಿದ ವರಗಳನ್ನು ಪಡೆಯಲು ರಂಗನಾಥ ದೇವರಿಗೆ ಕಾಣಿಕೆಗಳನ್ನು ಅರ್ಪಿಸುತ್ತಾರೆ. ಮೇಲಾಗಿ ರಂಗನಾಥ ಸ್ವಾಮಿಗೆ ಶ್ರದ್ಧಾಭಕ್ತಿಯಿಂದ ಪುಷ್ಪ ಸಮರ್ಪಿಸಿದರೆ ಕೋರಿಕೆಗಳನ್ನು ತಕ್ಷಣವೇ ಈಡೇರಿಸುತ್ತಾನೆ ಎಂದು ಹೇಳಲಾಗುತ್ತದೆ.
ಇಲ್ಲಿ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಅನ್ನಸಂತರ್ಪಣೆ ಮತ್ತು ವಸತಿಯನ್ನು ಹೆಚ್ಚಿಸಲು ಭಕ್ತರಿಂದ ದೇಣಿಗೆ ಸಂಗ್ರಹಿಸಲಾಗುತ್ತದೆ. ದೇವರಿಗೆ ಹೂವುಗಳೇ ಮುಖ್ಯ, ಆದರೆ ಹೂವುಗಳಿಗಿಂತ ಕಾಣಿಕೆ ರೂಪದಲ್ಲಿ ಕಾಣಿಕೆ ನೀಡಿದರೆ ದೇವಸ್ಥಾನದ ಅಭಿವೃದ್ಧಿಗೆ ಹಾಗೂ ಬರುವ ಭಕ್ತರ ನೆಮ್ಮದಿಗೆ ಉಪಯೋಗವಾಗುತ್ತದೆ ಎಂದರು.
ನಮಸ್ಕಾರ. ಇಲ್ಲಿ ಶಿರಾ ತಾಲೂಕು, ತುಮಕೂರು ಜಿಲ್ಲೆ ಮಾಗೋಡು ಗೊಲ್ಲರಹಟ್ಟಿಯಲ್ಲಿ ಪ್ರತಿ ವರ್ಷ ಫೆಬ್ರವರಿಯಲ್ಲಿ ಜಾತ್ರೆ ಮಹೋತ್ಸವ, ಶ್ರೀ ಕಮರ ಕಂಬದ ರಂಗಸ್ವಾಮಿ ಜಾತ್ರೆ ಮಹೋತ್ಸವ ನೆರವೇರ ನೆರವೇರುತ್ತದೆ. ಇಲ್ಲಿ ವಿಶೇಷ ಏನಂದ್ರೆ, ಭಕ್ತಾದಿಗಳು ತಮ್ಮ ಇಷ್ಟ ಅಂದ್ರೆ ಸಂತಾನ ಇಲ್ಲ ಅಂತಂದ್ರೆ ಹರಕೆ ಹೂವನ್ನು ಇಡ್ತಾರೆ. ಸಂತಾನ ಆಗ್ತಿದ್ದಂಗೆ ಅವರು ಒಂದು ಹರಕೆ ಹೂವು ಕೊಡುವ ಮುಖಾಂತರ ಸ್ವಾಮಿಯ ರಂಗನಾಥ ಸ್ವಾಮಿಯ ರಥೋತ್ಸವಕ್ಕೆ ಎಲ್ಲರೂ ಒಂದು ಅದ್ದೂರಿಯಾಗಿ ಹೂವನ್ನು ಹಾಕುವ ಮುಖಾಂತರ ಈ ಒಂದು ನೆರವೇರಿಸ್ತಾರೆ. ಭಕ್ತಾದಿಗಳಲ್ಲಿ ಒಂದು ಮನವಿ ಮಾಡ್ಕೊಂತಾ ಇದ್ದೀನಿ. ಏನಂತಂದ್ರೆ, ಪ್ರತಿ ಶನಿವಾರ, ಅಮಾವಾಸ್ಯೆ, ಪೌರ್ಣಮಿಯಲ್ಲಿ ಪ್ರತಿ ಪ್ರತಿದಿನ ಏನಂದ್ರೆ ಅದು ಅಮಾವ ಇದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಹೂವನ್ನ ಕಮ್ಮಿ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟು ಆ, ಅನ್ನ ದಾಸೋಹಕ್ಕೆ ಸ್ವಲ್ಪ ಹಣ ಸಹಾಯ ಮಾಡಬೇಕು ಹಾಗೂ ಒಂದು ಹಣ ಸಹಾಯ ಮಾಡಿ ಒಂದು ರಸೀದಿಯನ್ನು ಪಡೆಯುವ ಮುಖಾಂತರ ಭಕ್ತಾದಿಗಳೊಂದು ಭಕ್ತಾದಿಗಳಲ್ಲಿ ಒಂದು ಮನವಿ ಮಾಡ್ಕೊಂತಾ ಇದ್ದೀನಿ. ಎಲ್ಲರೂ ಸಹ ಈ ಒಂದು ಜಾತ್ರೆಯಲ್ಲಿ ಅದ್ದೂರಿಯಾಗಿ ಲಕ್ಷಾಂತರ ಜನ ಈ ಒಂದು ಜಾತ್ರೆ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿದ್ದಾರೆ. ನಮ್ಮ ಶ್ರೀ ಕಂಬದ ರಂಗಸ್ವಾಮಿ ಜೀರ್ಣೋದ್ಧಾರ ಸೇವಾ ಸಮಿತಿ ಟ್ರಸ್ಟ್ ಕಡೆಯಿಂದ ಎಲ್ಲಾ ಭಕ್ತಾದಿಗಳು ಒಂದು ಒಂದು ಧನ್ಯವಾದಗಳನ್ನು ಅರ್ಪಿಸಿ, ಆ ಭಗವಂತ ಎಲ್ಲರಿಗೂ ಸಹ ಒಂದು ಹಣ ಅಂತ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತಂದೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲಾ ಭಕ್ತಾದಿಗಳಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಅಣ್ಣ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ.
ನೀವು ಈ ವಾರ ಕನ್ನಡ ಭಕ್ತಿ ವೋಲ್ಗದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನವನ್ನು ನೋಡಿದ್ದೀರಾ ಮತ್ತು ನೀವು ಬಂದು ಆ ಕಂಬದ ರಂಗನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗಲಿ ಎಂದು ಹೃತ್ಪೂರ್ವಕವಾಗಿ ಹಾರೈಸುತ್ತೇನೆ. ಮುಂದಿನ ವಾರ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಕನ್ನಡ ಭಕ್ತಿ ವೋಲ್ಗವನ್ನು ನೋಡುತ್ತಿರುವಿರಿ. ವೆಂಕಟೇಶ್.